ಕನ್ನಡ ಟಿವಿ ಮಂಡ್ಯ ಮೀಮ್ಸ್ ಆಸ್ಪತ್ರೆಯಲ್ಲಿ ನೂತನ ರೇ ಮಿಷಿನ್ ಉದ್ಘಾಟನೆ ಮಂಡ್ಯ ಮೀಮ್ಸ್ ಆಸ್ಪತ್ರೆಯಲ್ಲಿ ಮುಂದಿನ ದಿನಗಳಲ್ಲಿ ಸರ್ಕಾರದ ವತಿಯಿಂದ ಅತ್ಯಾಧುನಿಕ ಸೌಲಭ್ಯವುಳ್ಳ ಆಸ್ಪತ್ರೆಯನ್ನು ನಿರ್ಮಾಣ ಮಾಡಲು ಕ್ರಮ ವಹಿಸಲಾಗುವುದು ಎಂದು ಶಾಸಕರಾದ ಪಿ ರವಿಕುಮಾರ್ ಗಣಿಗಾರ್ ಅವರು ತಿಳಿಸಿದರು ಮಂಡ್ಯ ಮೀಮ್ಸ್ ಆಸ್ಪತ್ರೆಯಲ್ಲಿ ನೂತನ ರೇ ಮಿಷಿನ್ ಉದ್ಘಾಟನೆಯನ್ನು ನೆರವೇರಿಸಿ ಅವರು ಮಾತನಾಡಿ ನಿಮ್ಮ ಆಸ್ಪತ್ರೆಗೆ ಕೆನರಾ ಬ್ಯಾಂಕ್ ವತಿಯಿಂದ ನಲವತ್ತು ಲಕ್ಷ ರು ಎಕ್ಸ್ರೇಯನ್ನು ರೋಗಿಗಳ ಅನುಕೂಲಕ್ಕಾಗಿ ಕೊಡುಗೆ ಆಗಿ ನೀಡಿದ್ದಾರೆ ಅತ್ಯಾಧುನಿಕ ಸೌಲಭ್ಯವುಳ್ಳ ಎಕ್ಸ್ರೇ ಸೌಲಭ್ಯವನ್ನು ತಿಳಿಸಿದರು ஏன் காராக்கல்ல

ಮಂಡ್ಯ ನಿಮ್ಸ್ ಆಸ್ಪತ್ರೆಯಲ್ಲಿ ಅತ್ಯಾಧುನಿಕ ಸುಸರ್ಜಿತವಾದ ನಲವತ್ತು ಲಕ್ಷ ರೂಪಾಯಿ ಕೆನರಾ ಬ್ಯಾಂಕ್ ಅವರು ಅದನ್ನ ಸ್ಪಾನ್ಸರ್ ಮಾಡಿದ್ದಾರೆ ಎಕ್ಸ್ ರೇ ಮಿಷಿನ್ ಅನ್ನ ತೆಗೆದಿದ್ವಿ ಅದರಲ್ಲಿ ಏನಂತ ಹೇಳಿದ್ರೆ ಕ್ಯಾಸೆಟ್ ಹಾಕೊಂಡಿಲ್ಲ ಈ ಯಾವುದೇ ರೀಲ್ ಅದನ್ನ ಪ್ರಿಂಟ್ಗೆ ಇದು ಡೈರೆಕ್ಟ್ ನಿಮಗೆ ಕಾಣುತ್ತೆ ಇದರಿಂದ ಈಗಾಗಲೇ ಇನ್ನೂ ಎರಡು ಇನ್ನೂ ಅತ್ಯಾಧುನಿಕವಾದ ನಮ್ಮ ಹತ್ರ ಮಿಷಿನ್ ಇದೆ ಅದ್ರ ಜೊತೆಗೆ ಇದು ಕೂಡ ಸಾರ್ವಜನಿಕರಿಗೆ ಅನುಕೂಲ ಆಗುತ್ತೆ ಏನಾಗಿದೆ ನಮ್ಮ ಮಂಡ್ಯ ಓನ್ಲಿ ಮಂಡ್ಯ ಜಿಲ್ಲೆಯವರೆಲ್ಲ ಅವರ ಚಾಮರಾಜನಗರ ಈ ಕಡೆ ಕೊಳ್ಳೇಗಾಲದಿಂದನೂ ಬರ್ತಾರೆ ಈ ಕಡೆ ರಾಮನಗರ ನೋಡಿ ಇಲ್ಲಿ ಈ ರಾಮನಗರ ಯಾವ ನೋಡಿ ರಾಮನಗರ ಜಿಲ್ಲೆಯವರು ಬರ್ತಾರೆ ಈ ಕಡೆ ಕುಣಗಲ್ಲ ಅಂದ್ರೆ ತುಮಕೂರು ಜಿಲ್ಲೆಯವರು ಬರ್ತಾರೆ ಇದು ನಮ್ಗೆ ಒಂಥರ ಸೆಂಟ್ರಲ್ ಇದಾಗಿರೋದ್ರಿಂದ ನಾಲ್ಕು ಜಿಲ್ಲೆಯವರು ಬರೋದ್ರಿಂದ ಒತ್ತಡ ಜಾಸ್ತಿ ಈಗ ನೋಡಿದ್ರೆ ಒಂದು ದಿನಕ್ಕೆ ಔಟ್ ಪೇಷಂಟ್ ಎರಡು ಸಾವಿರ ಮೂರು ಸಾವಿರ ಜನ ಇದ್ದಾರೆ ಆದ್ರಿಂದ ಸರ್ಕಾರ ಎಲ್ಲ ರೀತಿಯ ಇನ್ನೂ ಅತ್ಯಾಧುನಿಕವಾದ ಆಸ್ಪತ್ರೆ ಮಾಡಬೇಕು ಹೇಳಿ ಅತ್ಯಾಧುನಿಕ ಸೌಲಭ್ಯಗಳನ್ನ ಒದಗಿಸೋಕ್ಕೆ ಕ್ರಮ ಕೈಗೊಳ್ತೀವಿ ಈಗ ನಮ್ಗೆ ಜಾಗ ಕೊರತೆ ಇದೆ ಹಿಂದೆ ಅವರು ಸುಪ್ರೀಂ ಕೋರ್ಟ್ ಹೋಗಿದ್ದಾರೆ ತಮಿಳುನಾಡು ಅವರು ತಮಿಳ್ ಅವ್ರದ್ದು ಜಾಗ ಸಿಕ್ಕಿದ್ರೆ ಅವ್ರಿಗೆ ಐನೂರ ಐನೂರೈವತ್ತು ಮನೆ ಕಟ್ಕೊಂಡಿದ್ದೀವಿ ಆ ಜಾಗ ಸಿಕ್ಕಿದ್ರೆ ಒಂದು ನಲವತ್ತು ಕೋಟಿ ರೂಪಾಯಲ್ಲಿ ಇನ್ನಷ್ಟು ಸುಸರ್ಜಿತವಾದ ಪ್ರಾಮ್ ಸೆಂಟರ್ ಹೃದಯ ಚಿಕಿತ್ಸೆಗೆ ಅದೊಂದು ಸೆಂಟರ್ನ ಮಾಡಬೇಕು ಅಂತ ಇದ್ವಿ ಈಗ ಡಿ ಎಚ್ ಓ ಆಫೀಸನ್ನು ಬೇರೆ ಕಡೆಗೆ ಸ್ಥಳಾಂತರ ಮಾಡಿ ಅದು ಎಷ್ಟು ಎಕರೆ ಇದೆ ಇದು ಮಾಡಿ ಅಂಡರ್ ಗ್ರೌಂಡ್ ಹಾಕಿ ಆ ಕಡೆ ಹೈವೇನ ದಾಖಾತ್ರ ಮಾಡಿ ಅಲ್ಲಿ ಆಸ್ಪತ್ರೆಯನ್ನ ಇನ್ನ ಎಕ್ಸ್ಟೆನ್ಷನ್ ಏನ್ ಮಾಡ್ಬೇಕು ಅದನ್ನು ಚರ್ಚೆ ಮಾಡ್ತಾ ಇದ್ದೀವಿ ಸರ್ಕಾರದ ನಂತರಗಳಿಗೆ ಶೀಘ್ರದಲ್ಲಿ ಒಂದು ನಿರ್ಧಾರಕ್ಕೆ ಬಂದು ಆಸ್ಪತ್ರೆನ ಅತ್ಯಾಧುನಿಕವಾಗಿ ನಾವು ಇಂಪ್ರೂವ್ ಮಾಡ್ತೀವಿ ಸರ್ ಒಂದಷ್ಟು ವೈದ್ಯರ ಕೊರತೆ ಹೌದು ಈಗ ನನಗೆ ನಮ್ಮ ಡಿಮ್ರು ಹೇಳಿದ್ದಾರೆ ಅವ್ರಿಗೆ ನಾನು ವಿಧಾನಸೌಧಕ್ಕೆ ಕರೆದಿದ್ದೀನಿ ಅವರು ನಾವಿಬ್ಬರು ಹೋಗಿ ಮಂತ್ರಿಗಳ ಹತ್ರ ಮತ್ತು ಪ್ರಿನ್ಸಿಪಾಲ್ ಸೆಕ್ರೆಟರ್ ಹತ್ರ ಮಾತಾಡಿ ಅತಿ ಶೀಘ್ರದಲ್ಲೇ ಒಂದಷ್ಟು ಸಿಬ್ಬಂದಿಯನ್ನ ನಿಯೋಜಿಸುವುದಕ್ಕೆ ಕ್ರಮ ಕೈಗೊಳ್ತೀವಿ ಹೋಗ್ಬಿಡ್ತಾರೆ ಸೀನಿಯರ್ ಡಾಕ್ಟರ್ ಯಾರ ಕೈಗೂ ಸಿಗ್ತಾ ಇಲ್ಲ ಅಂತ ಅದೆಲ್ಲ ಇಡೀ ದೇಶದಲ್ಲೇ ಆ ಥರ ಇದೆ ಆ ಥರ ಏನಿಲ್ಲ ಕೆಲವೊಮ್ಮೆ ಏನಾಗ್ತದೆ ನೀವು ಬಂದಾಗ ಅವ್ರಿಗೆ ಊಟಕ್ಕೆ ಟಾಯ್ಲೆಟ್ಗೆ ಹೋಗಿದ್ರು ಬಿಟ್ಬಿಟ್ಟು ಹೇಳ್ ಅಂತೀವಿ ಬಟ್ ಆ ತರ ನಮ್ಮ ಹಾಸ್ಪಿಟ್ಲ್ಗಳಲ್ಲಿ ನಡೆಯಲ್ಲ ನನಗೂ ನರಸಿಂಹ ಮೂರ್ತಿ ನಾನು ಸ್ಟ್ರಿಕ್ಟ್ ಆಗಿ ಹೇಳಿದೀನಿ ಏನು ಡ್ಯೂಟಿ ಅವರಲ್ಲಿ ಯಾವ ಸೀನಿಯರ್ ಡಾಕ್ಟರ್ಗಳು ಗೆ ಉದ್ಯೋಗನ ಹಸ್ತಾಂತರ ಮಾಡಿ ಹೋಗ್ಬಾರ್ದು ಅಂತ ಹೇಳಿದೀನಿ ಅವರು ಕೂಡ ಇಲ್ಲೇ ಇರ್ತಾರೆ ಪಾಪ ನರಸಿಂಹ ಮೂರ್ತಿ ಇಲ್ಲೇ ಮತ್ತು ಚಂದ್ರಶೇಖರ್ ಅವರು ಕ್ರಮ ಕೈಗೊಳ್ತಾರೆ ಆ ತರ ನಾನು ಇದ್ರೆ ನಮ್ಮ ಗಮನಕ್ಕೆ